ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಕುಕ್ಷಿಯೊಳಗಣ ಅಗ್ನಿ ಜ್ವಲಿಸುವುದು ನಿನ್ನಿಂದ, ಅಕ್ಷಿಪಟದೊಳಗಣ ಜ್ಯೋತಿ ನಿನದಯ್ಯ. ನೀನಿತ್ತುದೇ ಭಿಕ್ಷೆ, ನೀನಿತ್ತುದೇ ರಕ್ಷೆ, ಸಕಲ ಜೀವಿಗಳಿಗೆ ಗುರುವೇ ಶ್ರೀರಕ್ಷೆ. ಆರವರು ಆನಂದ ಅವತಾರ, ಅದೇ ಪರಮಾನಂದ. ರುಚಿ ಹೇಗಿರುತ್ತದೆಂಬ ಅನುಭವ ತನ್ನ ಭಕ್ತರಿಗೆ ಮಾಡಿಸಿದರು ಆ ಸದ್ಗುರು. ಅವರ ಜೀವಿತ ಕಾಲದಲ್ಲಿ ಅನೇಕ ಅನೇಕ ಭಕ್ತರು ತಮಗಾದ ದಿವ್ಯ ಅನುಭೂತಿಯನ್ನ ಭಿನ್ನ ಭಿನ್ನವಾದ ಕಾಲದಲ್ಲಿ ಭಿನ್ನ ಭಿನ್ನ ಸನ್ನಿವೇಶಗಳಲ್ಲಿ ವಿವರಿಸಿದ್ದಾರೆ. ಅದು ನಮ್ಮ ಜೀವನದಲ್ಲೂ ಈಗ ಆಗ್ತಾ ಇದೆ ಅಲ್ವಾ ಸ್ನೇಹಿತರೆ? ನಾವು ಕೂಡ ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದ್ರೆ ನಮ್ಮ ಜೀವನದಲ್ಲೂ ಅವರ ವರ್ಣನೆಯನ್ನು ಬಣ್ಣಿಸಲು ನಮ್ಮಿಂದನೂ ಅಸಾಧ್ಯ ಅಲ್ವಾ ಸ್ನೇಹಿತರೆ? ನಾವ್ ಏನ್ ಅನ್ಕೊಳ್ತೀವೋ, ನಾವು ಬಾಬಾರವರನ್ನ ನಂಬಿ ಏನ್ ಅನ್ಕೊಳ್ತೀವೋ ಖಂಡಿತ ಅದು ನಡೆಯುತ್ತೆ. ಸ್ವಲ್ಪ ದಿನ ತಡ ಆಗ್ಬೋದು, ಆದ್ರೆ ಖಂಡಿತ ಫಲ ಅಂತೂ ಸಿಗುತ್ತೆ ಸ್ನೇಹಿತರೆ. ನಾವು ಬಾಬಾರವರ ಆರಾಧನೆಯನ್ನ ಮಾಡ್ತಾ ಇದೀವಿ, ಪೂಜೆಯನ್ನ ಮಾಡ್ತಾ ಇದೀವಿ, ಅವರ ವ್ರತವನ್ನ ಮಾಡ್ತಾ ಇದೀವಿ ಅಂದ್ರೆ ಸ್ವಲ್ಪ ನಮಗೆ ಫಲ ಸಿಗೋದು ತಡ ಆಗ್ತಾ ಇದೆ ಅಂತ ಹೇಳಿ ನಾವು ಹಿಂದೆ ಸರಿಬಾರ್ದು. ನಾವು ಮಾಡಿರೋ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ರಾಮ ಸ್ಮರಣೆ ಆಗಿರ್ಬೋದು, ಶುದ್ಧವಾದ ಭಕ್ತಿಯ ಭಾವವನ್ನ ಹೊಂದಿದ್ರೆ, ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿದ್ರೆ ಖಂಡಿತ ನಾವು ಮಾಡಿರುವ ಪೂಜೆ, ವ್ರತ, ನಾಮಸ್ಮರಣೆ ಆಗ್ಲಿ ಯಾವುದು ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ಎಲ್ಲದಕ್ಕೂ ಒಂದು ಅರ್ಥವನ್ನ ಕೊಡುವ ಸಮಯವನ್ನ ಆ ಬಾಬಾ ಹೊತ್ತು ತಂದೇ ತರ್ತಾರೆ, ನಮ್ಮ ಬಳಿ ಅವರು ಬಂದೇ ಬರ್ತಾರೆ ಸ್ನೇಹಿತರೆ. ಆ ರೀತಿಯ ವಿಶ್ವಾಸದ ಕೂಗು ನಮ್ಮದಾಗಿರ್ಬೇಕಷ್ಟೇ. ಹಾಗೆ ಇವತ್ತೊಬ್ರು ನನಗೆ ಫೋನ್ ಮಾಡಿದ್ರು ಸ್ನೇಹಿತರೆ. ಇದೇನ್ ಬಹಳ ದಿನದ ಹಿಂದಿನ ವಿಚಾರ ಅಲ್ಲ, ಒಂದು ವಾರದ ಹಿಂದಿನ ವಿಚಾರ ಆಗಿದೆ. ಅವರ ಜೀವನದಲ್ಲಿ ಒಂದು ವಾರದ ಹಿಂದೆ ಬಹಳ ಅಂದ್ರೆ ಬಹಳ ನೋವಲ್ಲಿದ್ರು, ಸಂಕಟದಲ್ಲಿದ್ರು, ಒಂದು ದೊಡ್ಡ ಸಮಸ್ಯೆಯಲ್ಲಿ ಸಿಲುಕು ಹಾಕೊಂಡಿದ್ರು. ನನಗೆ ಈ ಜೀವನನೇ ಬೇಡಪ್ಪ ಅಂತ ಹೇಳಿ ಅವ್ರು ಅನ್ಕೊಂಡಿದ್ರು. ಅಂದ್ರೆ ಯಾವುದೋ ಒಂದು ಸಮಸ್ಯೆ ಸುಳಿಗೆ ಸಿಕ್ಕ ಹಾಕೊಂಡಾಗ ಅವ್ರ ಗಂಡ ಕೂಡ ಊರಲ್ಲಿರ್ಲಿಲ್ಲ, ಇವರೊಬ್ಬರೇ ಮನೆಯಲ್ಲಿದ್ದಾಗ ರಾತ್ರಿ 11 ಗಂಟೆಗೆ ಇವ್ರಿಗೆ ಆ ರೀತಿ ಅನುಭವ ಆಗ್ತಾ ಇತ್ತಂತೆ. ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ, ಯಾರಿಗೋಸ್ಕರ ಬದುಕಬೇಕು, ಯಾಕೋಸ್ಕರ ಬದುಕಬೇಕು, ಇದು ಎಷ್ಟು ಜೀವನ ಮಾಡಿದ್ರು ಇಷ್ಟೇ ಜೀವನ ಅಲ್ಲ ಅಂತೇಳಿ ಅವ್ರಿಗೆ ಅನ್ಸಿತ್ತಂತೆ. ಆ ಸಂದರ್ಭದಲ್ಲಿ ನನಗೊಂದು ಮೆಸೇಜ್ ಕೂಡ ಮಾಡಿದ್ದಾರೆ, 1-2 ನಿಮಿಷಗಳ ಮುಂಚೆ ಮೆಸೇಜ್ ಕೂಡ ಮಾಡಿದ್ದಾರೆ ವಾಟ್ಸಪ್ಪಲ್ಲಿ, ನಾನು ನಿಮ್ಮ ಜೊತೆಗೆ ಮಾತಾಡಬೇಕು, ಫ್ರೀ ಇದ್ದೀರಾ ಅಂತೇಳಿ. ಆ ವಿಡಿಯೋ ಹಾಕೋದ್ರಲ್ಲೇ ನಾನು ಇದ್ದೆ, ಹಾಗಾಗಿ ಬೆಳಗ್ಗೆ ಮಾತಾಡಿದ್ರೆ ಆಯಿತು ಅಂತೇಳಿ ನಾನು ಸುಮ್ಮನಾದೆ ವಿಡಿಯೋ ಹಾಕ್ಬಿಟ್ಟೆ. ಅವ್ರು ಮೆಸೇಜ್ ಹಾಕಿ ಒಂದು ಸ್ವಲ್ಪ ಹೊತ್ತಿಗೆ ನಾನು ಮಾತಾಡಿಲ್ಲ, ಆದರೆ ಅವರಿಗೆ ಈ ವಿಡಿಯೋ ಸಿಕ್ಕಿದೆ. ಆ ವಿಡಿಯೋನ ಕೇಳಿದ ಮೇಲೆ ಅವರು ಮನಸ್ಸಲ್ಲಿ ಆತ್ಮವಿಶ್ವಾಸವನ್ನು ತಂದ್ಕೊಂಡು, ಅಂದರೆ ಮತ್ತೆ ದೃಢ ವಿಶ್ವಾಸವನ್ನು ಬೆಳೆಸ್ಕೊಂಡು, ನಾನು ಯಾಕೆ ಈ ರೀತಿಯಾಗಿ ಚಿಂತೆ ಮಾಡಿಬಿಟ್ಟೆ, ಯಾಕೆ ಈ ರೀತಿಯಾಗಿ ಮನಸ್ಸನ್ನು ಖಿನ್ನತೆಗೆ ಜಾರಿಸ್ಕೊಂಡ್ಬಿಟ್ಟೆ, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಸರಿಯಾಗತ್ತೆ ಅಂತ ಹೇಳಿ ಅನ್ಕೊಂಡು ಹಾಗೆ ಮಲಗಿದ್ರು. ಹಾಗೆ ಮಾರನೇ ದಿನ ನನ್ನ ಹತ್ರ ಫೋನ್ ಮಾಡಿ ಮಾತಾಡಿದಾಗ ಅವರ ಸಮಸ್ಯೆಗಳನ್ನ ಎಲ್ಲ ನನ್ನ ಹತ್ರ ಹೇಳ್ಕೊಂಡಿದ್ರು. ನಾನು ಬಾಬಾರವರಲ್ಲಿ ವಿಶ್ವಾಸ ಇಡ್ರಿ, ನೀವು ಬಾಬಾರವರನ್ನ ಪೂಜಿಸ್ತಾ ಇದ್ದೀರಾ, ಆರಾಧಿಸ್ತಾ ಇದ್ದೀರಾ, ಅವರು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯಲ್ಲಿ ನಿಮ್ಮ ಜೊತೆಗಿದ್ದೀನಿ ಅಂತ ಹೇಳಿ ಅನುಭವಗಳನ್ನ, ಅನುಭೂತಿಗಳನ್ನ ಮೂಡಿಸಿದ್ದಾರೆ. ಈಗ ಯಾಕೆ ಹಿಂದೆ ಸರಿತಿದ್ದೀರಾ, ದೊಡ್ಡ ಕಷ್ಟದ ಸಮಸ್ಯೆ ಬಂದಿದೆ ಅಂತೇಳಿ ಹಿಂದೆ ಸರಿಬೇಡ್ರಿ, ಅದನ್ನ ಪೂರ್ಣ ಪ್ರಮಾಣದಲ್ಲಿ ಬಾಬಾರವರ ಪಾದಗಳಿಗೆ ಅರ್ಪಣೆ ಮಾಡಿ ನಿಮ್ಮ ಕಷ್ಟಗಳನ್ನೆಲ್ಲ ಚೀಟಿಯಲ್ಲಿ ಬರೆದು, ಬಾಬಾ ಇಂತಹ ಸಮಸ್ಯೆಗಳಲ್ಲಿ ನಾನಿದ್ದೀನಿ, ನಿಮ್ಮ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀನಿ, ಅವುಗಳನ್ನು ಅರ್ಪಣೆ ಮಾಡಿಕೊಂಡು ನನ್ನನ್ನು ಈ ಸಮಸ್ಯೆಯಿಂದ ಮುಕ್ತವಾಗಿಸಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಡ್ರಿ ಅಂತ ಹೇಳಿ ಅವರಿಗೆ ಸಲಹೆ ಕೊಟ್ಟಿದ್ದೆ. ಅವರು ಅದೇ ಥರ ಮಾಡಿದ್ದಾರೆ ಸ್ನೇಹಿತರೆ.
ಒಂದು ವಾರದೊಳಗೆ ಅವ್ರ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ಆಗಿದೆ. ಹಾಗಾಗಿ ಅವರು ಇವತ್ತು ನನಗೆ ಫೋನ್ ಮಾಡಿ ತುಂಬ ಅಂದರೆ ತುಂಬ ಬದಲಾವಣೆ ಆಗಿದೆ. ಅದಕ್ಕೆ ಮೊದಲು ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸಬೇಕು, ಇದೆಲ್ಲ ಸಾಧ್ಯವಾಗಿದ್ದು ನಿಮ್ಮಿಂದ, ನೀವು ಕೊಡೋ ಪ್ರೇರಣೆಯಿಂದ ಅಂತ ಹೇಳಿ ನನಗೆ ಫೋನ್ ಮಾಡಿದ್ರು ಸ್ನೇಹಿತರೆ. ನಾನು ನಿಮಿತ್ತ ಮಾತ್ರ, ಅಂದರೆ ಬಾಬಾ ನನ್ನನ್ನು ಆರಿಸ್ಕೊಂಡಿದ್ದಾರೆ, ಅದರ ಪ್ರಕಾರ ನನ್ನ ಕೆಲಸವನ್ನು ನನ್ನಿಂದ ಮಾಡಿಸ್ತಾ ಇದ್ದಾರೆ ಅಷ್ಟೇ. ಅಂದರೆ ಸ್ನೇಹಿತರೆ, ಅವರ ಪ್ರೀತಿ, ಅವರ ಭಕ್ತಿ, ಅವರ ಕರುಣೆ, ಅವರ ದಯೆಗೆ ನೀವು ಪಾತ್ರರಾಗಿದ್ದೀರಾ. ಅವರು ನಿಮ್ಮವರೆಗೂ ಬರಬೇಕು, ಅದಕ್ಕೋಸ್ಕರ ಒಂದು ಮಾಧ್ಯಮವಾಗಿ ನನ್ನನ್ನು ಆರಿಸ್ಕೊಂಡಿದ್ದಾರೆ ಅಷ್ಟೇ ಸ್ನೇಹಿತರೆ. ಹಾಗೆ ಅವರಿಗೆ ನಾನು ಹೇಳಿದಾಗ ಆದರೂ ಕೂಡ ಇಷ್ಟು ವಿಚಾರಗಳನ್ನು ನೀವು ಮನದಟ್ಟಾಗುವಂತೆ ಹೇಳಿದ್ರಿಂದನೇ ನಾನು ಬಾಬಾರವರಲ್ಲಿ ಅತೀವ ವಿಶ್ವಾಸವನ್ನು ಹೊಂದಿದ್ದು. ಹಾಗೆ ಮತ್ತೆ ನಾನು ಅವತ್ತು ರಾತ್ರಿ ಒಬ್ಬಳೇ ಇದ್ದಾಗ ನಾನು ಏನು ಬೇಕಾದರೂ ಮಾಡ್ಕೊಳ್ಬೋದಿತ್ತು. ಆ ಸಮಯದಲ್ಲಿ ನಿಮ್ಮ ವಿಡಿಯೋ ನೋಡಿ ನಾನು ಬದುಕುವ ನಿರ್ಧಾರ ಮಾಡಿದೆ. ಯಾಕೆ ಈ ರೀತಿ ಖಿನ್ನತೆಗೆ ಜಾರದೆ ಅಂತೇಳಿ ನನ್ನ ಮನಸ್ಸನ್ನು ನಾನು ಸರಿಪಡಿಸ್ಕೊಂಡು ಬಾಬಾರವರ ಸ್ಮರಣೆ ಮಾಡಿಕೊಂಡು ಅವತ್ತು ಮಲಗದೆ. ಅವತ್ತು ಮಾರನೇ ದಿವಸ ಬೆಳಗ್ಗೆಯಿಂದ ನಾನು 4 ಗಂಟೆಗೆ ಬೆಳಗ್ಗೆ ಬೇಗನೆ ಎದ್ದು ಬಾಬಾರವರ ಪಾರಾಯಣ ಮತ್ತು ನಾಮಸ್ಮರಣೆ ಮಾಡಲಿಕ್ಕೆ ಶುರು ಮಾಡಿದೆ. ನೀವು ಹೇಳಿದ ಹಾಗೆ ಕೋಟಿ ನಾಮ ಸಂಖ್ಯೆಯಲ್ಲಿ ಬಾಬಾರವರ ನಾಮಸ್ಮರಣೆಯನ್ನು ಬರೀಲಿಕ್ಕೆ ಶುರು ಮಾಡಿದೆ. ಅದಾಗಿ ಒಂದು ವಾರದೊಳಗೆ ನನಗೇನು ಸಮಸ್ಯೆ ಮಾಡಿದ್ರಲ್ಲ ಅವರಾಗಿ ಮನೆ ಬಾಗಿಲಿಗೆ ಬಂದು, ತಪ್ಪಾಯ್ತಮ್ಮ, ತಮ್ಮ ಕ್ಷಮಿಸ್ಬಿಡು, ನಾನು ಆ ರೀತಿಯಾಗಿ ವರ್ತನೆ ಮಾಡಬಾರ್ದಿತ್ತು, ನನ್ಗೆ ತಪ್ಪಾಯಿತು ಅಂತೇಳಿ ಕ್ಷಮೆ ಯಾಚಿಸಿ ಹೋದ್ರಂತೆ ಸ್ನೇಹಿತರೆ. ಅವರಿಗೆ ಖುಷಿಯಾಗಿ ಅವರು ಇವತ್ತು ನನಗೆ ಫೋನ್ ಮಾಡಿ ಇದಕ್ಕೆಲ್ಲ ಧನ್ಯವಾದಗಳನ್ನು ಅರ್ಪಿಸಿದ್ರು ಸ್ನೇಹಿತರೆ. ಖಂಡಿತ ಆ ಧನ್ಯವಾದಗಳು ನನಗಲ್ಲ ಸ್ನೇಹಿತರೆ, ಅದು ಬಾಬಾರವರಿಗೆ ಸಮರ್ಪಣೆ ಆಗುತ್ತೆ. ನಾನು ಕೂಡ ಅದನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ವಿಚಾರ ಬಂತು ಅಂದ್ರೆ, ಒಂದು ವಾರದ ಹಿಂದೆ ಇದ್ದ ಪರಿಸ್ಥಿತಿ ಈಗಿಲ್ಲ. ಈಗ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಬದುಕಬೇಕು ಅಂತ ಹೇಳಿ ಅನಿಸ್ತಾ ಇದೆ, ಉತ್ಸಾಹ ಮೂಡ್ತಾ ಇದೆ, ಸಕಾರಾತ್ಮಕ ವಿಚಾರಗಳು ಅವ್ರ ಹತ್ರ ಇವತ್ತಿದಾವೆ. ಅಂದ್ರೆ ಅದಕ್ಕೆ ಅವರು ರಾತ್ರಿ ಒಂದು ತೀರ್ಮಾನ ಮಾಡಿ ಏನ್ ಬಾಬಾ ಇದ್ದಾರೆ ಅಂತ ಹೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಮನದಟ್ಟು ಮಾಡಿಕೊಂಡು ಒಂದು ಹಿಂದೆ ಸರಿದ್ರಲ್ಲ ತಮ್ಮ ಖಿನ್ನತೆಯಿಂದ, ಅದೇ ಕಾರಣ ಆಗಿರೋದು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಎಂಥದ್ದೇ ಸಂದರ್ಭ ಇರಲಿ, ಎಂಥದ್ದೇ ಸಮಸ್ಯೆಯ ಸುಳಿಗೆ ಸಿಲುಕಿರ್ಲಿ, ಆ ಸಮಯದಲ್ಲಿ ನಮ್ಮಲ್ಲಿ ಆತ್ಮವಿಶ್ವಾಸ ಬಲವಾಗಿರ್ಬೇಕು ಸ್ನೇಹಿತರೆ. ಆಗ ಮಾತ್ರ ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಆಗ ಮಾತ್ರ ನಮಗೆ ಆ ಗುರುವಿನ ಅನುಗ್ರಹ ಆಶೀರ್ವಾದ ಸಿಗ್ಲಿಕ್ಕೆ ಸಾಧ್ಯ. ನಮ್ಮ ಮನಸ್ಸನ್ನ ದುರ್ಬಲವಾಗಿಟ್ಕೊಂಡು ನಕಾರಾತ್ಮಕತೆಗೆ ನಾವು ಖಿನ್ನತೆಗೆ ಯಾವತ್ತಿಗೂ ಜಾರಿಸಬಾರ್ದು ಸ್ನೇಹಿತರೆ. ನಾವು ಬಾಬಾರವರನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ಏನಾಗುತ್ತೋ ಅದು ಆ ಗುರುವಿನ ಇಚ್ಛೆಯಂತೆ ಆಗ್ಲಿ ಅಂತೇಳಿ ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ ನಾವು ಹೊರಟಾಗ ಖಂಡಿತ ನಮಗೆ ಅದರಲ್ಲಿ ಒಳ್ಳೆಯ ಫಲವೇ ಸಿಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಅವರು ಒಂದು ವಾರ ಪೂರ್ತಿ ಸಂಕಲ್ಪ ಮಾಡಿ 4 ಗಂಟೆಗೆದ್ದು ಬಾಬಾರವರ ನಾಮಸ್ಮರಣೆಯನ್ನು ಬರೀಲಿಕ್ಕೆ ಕೋಟಿ ನಾಮ ಸಂಖ್ಯೆಯಲ್ಲಿ ಬರೀಲಿಕ್ಕೆ ಶುರು ಮಾಡಿದರಂತೆ. ಈಗ ಅವರಿಗೆ ಒಂದು ವಾರದಲ್ಲೇ ಪರಿಹಾರ ಸಿಕ್ಕಿದೆ ಸ್ನೇಹಿತರೆ. ಇದೇ ರೀತಿ ಬಾಬಾರವರ ಕರುಣೆ, ಪ್ರೇಮ, ಆಶೀರ್ವಾದ, ದಯೆ ನಿಮ್ಮ ಮೇಲೂ ಕೂಡ ಖಂಡಿತ ಹಾಗೇ ಆಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಭರವಸೆ ಕಳ್ಕೊಂಬೇಡ್ರಿ. ಬಾಬಾ ನಿಮಗೆಲ್ಲ ಒಳ್ಳೇದು ಮಾಡೇ ಮಾಡ್ತಾರೆ ಸ್ನೇಹಿತರೆ. ಬಾಬಾ ಅವರನ್ನ ನಂಬಿದವರೆಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾರೆ. ಅವರ ಪಾದಗಳಲ್ಲಿ ನಾವು ಶರಣಾಗಿದ್ದೀವಿ ಅಂದ್ರೆ ಖಂಡಿತ ನಮ್ಮ ಕೈಯನ್ನು ಅವ್ರು ಬಿಡೋದಿಲ್ಲ ಸ್ನೇಹಿತರೆ. ಆ ನಂಬಿಕೆ ನಮ್ಮಲ್ಲಿ ಬಲವಾಗಿದ್ದಾಗ ಮಾತ್ರ ಅದೇ ತರಹದ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ವಿಡಿಯೋಗಳು ಅವ್ರ ಪ್ರಾಣ ಉಳಿಸ್ತು ಅಂತಲ್ಲ, ಬಾಬಾ ಆ ಮೂಲಕ ಅವ್ರ ಮನೆಗೆ 11 ಗಂಟೆಗೆ ತಲುಪಿ ತನ್ನ ಭಕ್ತಿಗೆ ಸಹಾಯ ಮಾಡಿದ್ರು ಅಂತಾನೆ ಇದರ ಅರ್ಥ ಸ್ನೇಹಿತರೆ. ಅಂದ್ರೆ ನಾನವತ್ತು 9 ಗಂಟೆಗೆ 10 ಗಂಟೆಗೆ ವಿಡಿಯೋ ಹಾಕೊಳ್ಳು, ಅವತ್ತೇನೋ ನನ್ನ ಫೋನಲ್ಲಿ ಪ್ರಾಬ್ಲಮ್ ಆಗಿ 11 ಗಂಟೆ 20 ನಿಮಿಷಕ್ಕೋ ಎಷ್ಟೋ ವಿಡಿಯೋ ಹಾಕಿದ್ದೆ ಸ್ನೇಹಿತರೆ. ಅವ್ರಷ್ಟರೊಳಗೆ ಅದೆಲ್ಲ ಯೋಚನೆ ಮಾಡ್ತಾ ಇದ್ರಂತೆ. ಆ ಸಮಯದಲ್ಲಿ ತಕ್ಷಣ ಅವರಿಗೆ ಈ ವಿಡಿಯೋ ಸಿಕ್ಕಿ ಅವ್ರು ಏನು ಅನ್ಕೊಂಡಿದ್ರಲ್ಲ ಅದರಿಂದ ಹಿಂದೆ ಸರಿದು ಅವ್ರ ಜೀವನದಲ್ಲಿ ಮತ್ತೊಂದು ಹೊಸ ಜೀವನವನ್ನ ಕಂಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಅಂದ್ರೆ ಅದು ಬಾಬಾರವರು ಈ ರೀತಿಯಾಗಿ ಪೂರ್ವ ಸಿದ್ಧತೆ ಮಾಡಿಕೊಂಡು ತನ್ನ ಭಕ್ತರು ಯಾವ ರೀತಿ ನರಳಾಡ್ತಾ ಇದ್ದಾರೆ, ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ, ಆ ಸಮಯಕ್ಕೆ ನನ್ನನ್ನು ಕೂಗ್ತಾ ಇದ್ದಾರಲ್ಲ, ಆ ಸಮಯಕ್ಕೆ ಹೋಗಿ ನಾನು ಸಹಾಯ ಮಾಡಬೇಕು ಅಂತ ಹೇಳಿ ಅವ್ರು ಈ ರೀತಿಯಾಗಿ ತನ್ನ ಭಕ್ತರಿಗೆ ಸಹಾಯ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಬಾಬಾರವರು ತನ್ನನ್ನು ನಂಬಿದ ಭಕ್ತರಿಗೆ ಅನೇಕ ರೀತಿಯಲ್ಲಿ ಸಹಾಯ ಮಾಡ್ತಾರೆ ಸ್ನೇಹಿತರೆ. ನನಗೆ ನೋವನ್ನು ತಡೀಲಿಕ್ಕೆ ಆಗೋದಿಲ್ಲ, ನನ್ನ ನೋವಿನ ಭಾರವನ್ನು ತಗೊಳ್ಳಿ ಅಂದರೆ ಆ ನೋವಿನ ಭಾರವನ್ನು ತಗೊಳ್ತಾರೆ. ಹಾಗೆ ನನಗೆ ಸದ್ಗತಿ ಕೊಡಿ ಬಾಬಾ ಅಂದರೆ ಸದ್ಗತಿಯನ್ನ ಕೊಡ್ತಾರೆ. ಹಾಗೆ ನನಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕರುಣಿಸಿ ಬಾಬಾ, ನನಗೆ ಇಲ್ಲಿ ಇನ್ನೂ ಏನಾದರೂ ಸಾಧನೆ ಮಾಡಲಿಕ್ಕಿದೆ, ನನ್ನ ಮಕ್ಕಳಿದ್ದಾರೆ, ನನ್ನ ಕುಟುಂಬ ಇದೆ, ಅವರ ಪಾಲನೆ ಪೋಷಣೆಯನ್ನ ಮಾಡಬೇಕು, ನನಗೆ ಕೆಲವು ಜವಾಬ್ದಾರಿಗಳಿದಾವೆ ಬಾಬಾ, ಅವುಗಳನ್ನು ನಿರ್ವಹಿಸಲಿಕ್ಕೆ ನನಗೆ ಸ್ವಲ್ಪ ಸಮಯ ಕೊಡು ಅಂದರೆ ಖಂಡಿತ ಆ ಸಮಯವನ್ನು ಕೂಡ ಕೊಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಅನೇಕ ರೀತಿಯಲ್ಲಿ ಬಾಬಾರವರು ಸಹಾಯ ಮಾಡ್ತಾರೆ. ಈಗ ನೋಡಿದ್ರಲ್ಲ, ಅವರು ವಾರದ ಹಿಂದೆ ಅಷ್ಟೇ ಅವ್ರ ಜೀವನವೇ ಬೇಡ, ನನ್ನ ಜೀವನನ ಅಂತ್ಯ ಮಾಡ್ಕೊಳ್ಬಿಡೋಣ ಅನ್ನೋ ಹಂತದಲ್ಲಿ ಅವರಿದ್ರು. ಆ ಸಮಯದಲ್ಲಿ 11:30ಗೆ ಅವರಿಗೆ ಈ ಸಂದೇಶ ಸಿಕ್ತು. ಆ ಸಂದೇಶದಿಂದ ಅವ್ರು ಏನ್ ಅನ್ಕೊಂಡ್ರು, ಛೇ ನಾನು ಎಂತ ತಪ್ಪು ನಿರ್ಧಾರವನ್ನ ತಗೊಂಡ್ಬಿಟ್ಟಿದ್ನಲ್ಲ ಅಂತ ಹೇಳಿ ರಾತ್ರಿನೇ ಮಲಗಬೇಕಾದ್ರೆ ಒಂದು ಸಂಕಲ್ಪವನ್ನ ಮಾಡ್ಕೊಂಡ್ರು. ನಾನು ನಾಳೆ ಬೆಳಗ್ಗೆಯಿಂದನೇ ಬೇಗನೆ ಎದ್ದು ಬಾಬಾರವರ ಆರಾಧನೆಯನ್ನ ಮಾಡ್ತೀನಿ, ಅವ್ರು ನನಗೆ ಏನಾದ್ರೂ ಒಂದು ದಾರಿ ತೋರಿಸೇ ತೋರಿಸ್ತಾರೆ, ಏನಾದ್ರೂ ಆ ವ್ಯಕ್ತಿಗೆ ಸಮಾಧಾನ ಕೊಟ್ಟೇ ಕೊಡ್ತಾರೆ, ಎಲ್ಲವನ್ನ ಸರಿಪಡಿಸ್ತಾರೆ ಅಂತ ಹೇಳಿ ಇವ್ರು ಅನ್ಕೊಂಡಿದ್ರು. ಅದೇ ರೀತಿ ಇವ್ರು ಯಾವ ರೀತಿ ಭರವಸೆಯನ್ನ ಇಟ್ಟಿದ್ರು ಅದೇ ರೀತಿ ಆ ಭರವಸೆಯನ್ನ ಬಾಬಾ ಉಳಿಸಿದ್ರು ಸ್ನೇಹಿತರೆ. ಹೀಗೆ ಅನೇಕ ರೀತಿಯ ಪವಾಡಗಳನ್ನ ಬಾಬಾರವರು ತನ್ನನ್ನು ನಂಬಿದ ಭಕ್ತರ ಜೀವನದಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ನನ್ನ ಜೀವನದಲ್ಲಂತೂ ಬಾಬಾ ಅನೇಕ ರೀತಿಯ ಪವಾಡಗಳನ್ನ ಮಾಡಿದ್ದಾರೆ ಸ್ನೇಹಿತರೆ. ಅವು ಎಷ್ಟು ಹೇಳಲಿಕ್ಕೆ ಆಗೋದೇ ಇಲ್ಲ, ಅಷ್ಟೊಂದು ಪವಾಡಗಳನ್ನ ಅವ್ರು ಮಾಡಿದ್ದಾರೆ. ಹಾಗಾಗಿ ಜೀವನದಲ್ಲಿ ಯಾವುದಕ್ಕೂ ಧೃತಿಗೆಡ್ಬೇಡ್ರಿ, ಖಂಡಿತ ಒಳ್ಳೆ ಸಮಯ ಬಂದೇ ಬರುತ್ತೆ, ಒಳ್ಳೇದಾಗೇ ಆಗತ್ತೆ. ನಾವು ಸಮಸ್ಯೆಯಲ್ಲಿ ಇದ್ದೀವಿ ಅಂದಾಗ ಆ ಸಮಸ್ಯೆ ಬಗ್ಗೆನೇ ಚಿಂತೆ ಮಾಡ್ತಾ ಕೂತ್ಕೊಳ್ಬಾರ್ದು. ನಮ್ಗೇನೋ ಒಂದು ಅನಾರೋಗ್ಯದ ಸಮಸ್ಯೆ ಇದೆ ಅಂದ್ರೆ ಅದ್ರ ಬಗ್ಗೆನೇ ನಾವು ಚಿಂತೆ ಮಾಡ್ತಾ ಇರಬಾರ್ದು ಸ್ನೇಹಿತರೆ. ಆ ಸಮಯ ಒಂದು ಕೆಲಸ ಸಿಕ್ಕಿಲ್ಲಪ್ಪ, ನಾವು ಕೆಲಸಕ್ಕೆ ಹುಡುಕಾಟ ನಡೆಸ್ತಾ ಇದ್ವಿ, ಆ ಸಮಯದಲ್ಲಿ ನಾವು ಬಿಡುವಿನ ಆ ಸಮಯದಲ್ಲೆಲ್ಲ ನಾವು ಫ್ರೀ ಇರ್ತೀವಿ ಅಲ್ವಾ? ಆ ಸಮಯವನ್ನ ನಾವು ಒಳ್ಳೆ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಬೇಕು. ಅಂದ್ರೆ ನಾವು ಭಗವಂತನ ಚಿಂತನೆಗೆ ಆ ಸಮಯವನ್ನ ಕೊಟ್ರೆ, ಅಂದ್ರೆ ಯಾವುದೇ ರೀತಿ ಕುಗ್ಗಿ ಕುಸಿದೆ, ನನಗೆ ಕೆಲಸ ಇಲ್ಲ, ನನಗೆ ದುಡಿಮೆ ಇಲ್ಲ, ನನಗೆ ಯಾರೋ ಅವಮಾನ ಮಾಡ್ತಾ ಇದ್ದಾರೆ, ಹಿಂಸೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಅದ್ರ ಬಗ್ಗೆನೇ ವಿಚಾರ ಮಾಡ್ತೆ
ಬಾಬಾನಲ್ಲಿ ವಿಶ್ವಾಸವಿಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾನೆ ಇರಬೇಕು. ಹಾಗೆ ಬಾಬಾರವರ ಸ್ಮರಣೆಯನ್ನು ನಾವು ಅನವರತ ಮಾಡ್ತಾನೆ ಇರಬೇಕು ಸ್ನೇಹಿತರೆ. ಆಗ ನಮಗೆ ಜೀವನದಲ್ಲಿ ಒಂದು ಭರವಸೆ ಮೂಡುತ್ತೆ. ಆ ಭರವಸೆ ಖಂಡಿತ ನಮಗೆ ಒಂದು ಗುರಿಯನ್ನು ಮುಟ್ಟಿಸುತ್ತೆ ಸ್ನೇಹಿತರೆ.
ಅದರ ಬಗ್ಗೆನೇ ವಿಚಾರ ಮಾಡ್ತಾ ಕೂರೋದನ್ನ ಬಿಟ್ಟು ನಾವು ಆ ಸಮಯವನ್ನ ಆ ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಅವರ ಸೇವೆಯನ್ನ ಮಾಡಿದಾಗ ಏನಾಗುತ್ತೆ ಅಂದ್ರೆ, ನಾವು ಅವರ ಬಗ್ಗೆ ಚಿಂತನೆ ಮಾಡಿದಷ್ಟು ಅವರು ನಮ್ಮ ಬಗ್ಗೆ ಚಿಂತನೆ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ ಸ್ನೇಹಿತರೆ. ಅವರಾಗ ನಮ್ಮ ಬದುಕನ್ನ ಯಾವ ರೀತಿ ರೂಪುಗೊಳಿಸಿ ಕೊಡ್ಬೇಕು ಅಂತೇಳಿ ಅವರು ಕೂಡ ಅಷ್ಟೇ ಚಿಂತನೆ ಮಾಡ್ತಾರೆ ನಮ್ಮ ಬಗ್ಗೆ. ಆಗ ಅವರು ನಮ್ಮನ್ನ ಕೈ ಹಿಡಿದು ನಡೆಸ್ತಾರೆ ಸ್ನೇಹಿತರೆ. ಕೈ ಹಿಡಿದು ಯಾವ ದಾರಿಯಲ್ಲಿ ನೀನು ಹೋದ್ರೆ ಸರಿಯಾದ ದಾರಿ ನಿನಗೆ ಸಿಗತ್ತೆ ಅಂತ ಹೇಳಿ ಅವರೇ ನಮ್ಮನ್ನ ಕೈ ಹಿಡಿದು ನಡೆಸೋ ಕೆಲಸವನ್ನ ಆ ಗುರು ಬಾಬಾ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿರ್ಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ಧೃತಿಗೆಡ್ಬೇಡಿ. ಜೀವನದಲ್ಲಿ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಇದ್ದೇ ಇದೆ. ಇವತ್ತು ಸಮಸ್ಯೆ ಬಂದಿದೆಯಾ, ನಾಳೆನೂ ಅದೇ ಸಮಸ್ಯೆ ಇರುತ್ತೆ ಅಂತ ಅಲ್ಲ.
ನಾವಿವತ್ತು ಯಾವ ರೀತಿ ಆ ಭಗವಂತನಲ್ಲಿ ಶರಣಾಗ್ತೀವೋ ಅದು ಅದೇ ರೀತಿ ಮಾರನೇ ದಿನ ಅದು ಪರಿವರ್ತನೆಯನ್ನು ಪಡ್ಕೊಳ್ಳುತ್ತೆ ಸ್ನೇಹಿತರೆ. ಆ ನಂಬಿಕೆ ನಮಗಿರ್ಬೇಕಷ್ಟೇ. ಹಾಗಾಗಿ ಯಾವುದೇ ಕಾರಣಕ್ಕೂ ಜೀವನದಲ್ಲಿ ಸಮಸ್ಯೆಗಳಿದಾವೆ, ಕಷ್ಟಗಳಿದ್ದಾವೆ, ಅನಾರೋಗ್ಯದ ಸಮಸ್ಯೆ ಇದೆ ಅಂತೇಳಿ ನರಳಾಡಬೇಡ್ರಿ. ಖಂಡಿತ ಎಲ್ಲ ಸಮಸ್ಯೆಗಳನ್ನ ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿ ಬಾಬಾರವರು ನನಗೆ ಒಳ್ಳೆಯದನ್ನು ಮಾಡೇ ಮಾಡ್ತಾರೆ ಅನ್ನೋ ದೃಢ ವಿಶ್ವಾಸದಲ್ಲಿ ಬಾಬಾರವರ ನಾಮಸ್ಮರಣೆಯನ್ನ ಮಾಡ್ತಾ, ಬಾಬಾ ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟೇ ಕೊಡ್ತಾರೆ, ನನ್ನ ಜೊತೆ ನನ್ನ ಗುರುವಿದ್ದಾರೆ ಅನ್ನೋ ಆತ್ಮವಿಶ್ವಾಸದಿಂದ ಇರ್ರಿ. ಖಂಡಿತ ಎಲ್ಲ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.